ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ಈ ಹಿಂದಿನ ವಿಡಿಯೋದೊಳಗೆ ನಾವು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ಚರ್ಚೆ ಮಾಡಿದ್ವಿ. ಯಾರಾದರೂ ನೋಡಿರಲಿಲ್ಲ ಅಂತಂದರೆ ಮೇಲಿರೋ I button ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೇವೆ, ಹೋಗಿ ಚೆಕ್ ಮಾಡಿಕೊಂಡು ನೋಡ್ಕೊರಿ. ವಿಡಿಯೋ ಶುರು ಮಾಡೋಕಿನ ಮುಂಚೆ ನೈಂಟಿ ಪರ್ಸೆಂಟ್ರಷ್ಟು ಜನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇದರಿಂದ ನಿಮಗೆ ಮುಂಬರೋ ವಿಡಿಯೋಸಿನ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ನಮಗೆ ಇನ್ನೂ ಜಾಸ್ತಿ ವಿಡಿಯೋಸ್ ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂಗೆ ಆಗ್ತದೆ. ಈಗಾಗಲೇ ನಾವು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ನೋಡಿದ್ವಿ. ಅದು ಹದಿನೇಳುನೂರ ಅರವತ್ತೊಂಬತ್ತರಲ್ಲಿ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಗೊಂಡಿತ್ತು. ಇವತ್ತಿನ ವಿಡಿಯೋದೊಳಗೆ ನಾವು ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ಚರ್ಚೆ ಮಾಡೋಣಂತ. ನಾನು ಈಗಾಗಲೇ ಹೇಳಿರೋ ಹಾಗೆ ಮದ್ರಾಸ್ ಒಪ್ಪಂದದ ಕರಾರಿನೊಳಗೆ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದ್ರೆ, ಯಾವುದಾದ್ರೂ ಹೊರ ಸಂಸ್ಥಾನ ಅಥವಾ ರಾಜ್ಯ ಆಕ್ರಮಣ ಮಾಡಿದ್ರೆ ಎರಡೂ ಪಕ್ಷಗಳು ಪರಸ್ಪರ ಸೈನಿಕ ಸಹಾಯವನ್ನು ಮಾಡಬೇಕಾಗಿತ್ತು. ಆದರೆ ಸೈನಿಕ ಸಹಾಯವನ್ನು ಮಾಡದೇ ಇರೋದು ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ನೇರ ಕಾರಣ ಆಯ್ತಂತ ಹೇಳಬಹುದು. ಹದಿನೇಳುನೂರ ಎಪ್ಪತ್ತೊಂದರೊಳಗ ಮರಾಠರು ಮಾಧವರಾಯನ ನೇತೃತ್ವದೊಳಗ ಶ್ರೀರಂಗಪಟ್ಟಣದ ಮೇಲೆ ಆಕ್ರಮಣ ಮಾಡಿರ್ತಾರೆ. ಮದ್ರಾಸ್ ಒಪ್ಪಂದದ ಪ್ರಕಾರ hyder ali ಇಂಗ್ಲಿಷರಿಗೆ ಸಹಾಯ ಕೇಳಲಿಕ್ಕೆ ಹೋಗಿರ್ತಾನೆ. ಆದರೆ ಇಂಗ್ಲಿಷರು ಸಹಾಯ ಮಾಡಲಿಕ್ಕೆ ನಿರಾಕರಿಸ್ತಾರೆ. ಇದು hyder ali ಕೋಪಕ್ಕೆ ಮತ್ತೆ ದ್ವಿತೀಯ ಆಂಗ್ಲೋ ಮೈಸೂರು ಯುದ್ಧಕ್ಕೆ ನೇರವಾಗಿ ಕಾರಣ ಆಯಿತು. ಅಷ್ಟೇ ಅಲ್ಲದೆ ಇನ್ನಿತರ ಕಾರಣಗಳನ್ನು ನೋಡೋದಾದ್ರೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದೊಳಗ ಸೋತಿದ್ದಂತಹ ಬ್ರಿಟಿಷರು ಸೇಡನ್ನ ತೀರ್ಸ್ಕೊಳ್ಳಿಕ್ಕೆ ಕಾಯ್ತಿರ್ತಾರೆ. ಅದರ ಜೊತೆಗೆ ಯುದ್ಧದ ಸಿದ್ಧತೆಗಳನ್ನು ಕೂಡ ನಡೆಸ್ಕೋತಿರ್ತಾರ. ಮತ್ತೊಂದು ಕಾರಣ ಏನಪ್ಪಾ ಅಂತಂದ್ರೆ, ಹೈದರನಿಗೆ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡುತ್ತಿದ್ದ ಫ್ರೆಂಚರ ವಸಾಹತು ಕೇಂದ್ರ ಮಾಹೆ ಆಗಿರ್ತದೆ. ಅದರ ಮೇಲೆ ಬ್ರಿಟಿಷರು ಮಾರ್ಚ್ ಹತ್ತೊಂಬತ್ತು ಹದಿನೇಳುನೂರ ಎಪ್ಪತ್ತೊಂಬತ್ತರಂದು ಆಕ್ರಮಣ ಮಾಡಿರ್ತಾರೆ. ಇದು hyder ali ಮತ್ತು ಫ್ರೆಂಚರ ಕೋಪಕ್ಕೆ ಕಾರಣ ಆಗಿ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣ ಆಗ್ತದೆ. ಮತ್ತು ಹೈದರಾಬಾದ್ನ ನಿಜಾಮನಿಗೆ ಬ್ರಿಟಿಷರು ಒಂದಿಷ್ಟು ಕಪ್ಪ ಕಾಣಿಕೆಗಳನ್ನು ಕೊಡಬೇಕಾಗಿರ್ತದೆ, ಅವರು ಕೊಟ್ಟಿರಂಗಿಲ್ಲ. ಇದು ನಿಜಾಮನ ಕೋಪಕ್ಕೆ ಕಾರಣ ಆಗಿರ್ತದೆ. ಮೊದಲನೇ ಆಂಗ್ಲೋ ಮರಾಠ ಯುದ್ಧದೊಳಗ ಬ್ರಿಟಿಷರು ರಘೋಬನನ ಪೇಶ್ವೆಯನ್ನಾಗಿ ಮಾಡಿರ್ತಾರೆ. ನಾವು ಇದ್ರ ಬಗ್ಗೆ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಯಾರಾರ ನೋಡಿರ್ಲಿಲ್ಲ ಅಂತಂದ್ರೆ ಈ ವಿಡಿಯೋ ಲಿಂಕನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇವಿ, ಚೆಕ್ ಮಾಡ್ಕೊಂಡು ನೋಡ್ಕೋರಿ. ಬ್ರಿಟಿಷರು ರಘೋಬನನ ಪೇಶ್ವೆಯನ್ನಾಗಿ ಮಾಡಿದ್ದು ಉಳಿದ ಮರಾಠ ನಾಯಕರಿಗೆ ಬ್ರಿಟಿಷರ ಹಸ್ತಕ್ಷೇಪ ಸರಿ ಕಾಣಿಸ್ಲಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಅವರು ಚತುಷ್ ಮೈತ್ರಿಕೂಟವನ್ನು ರಚಿಸ್ಕೊಂಡು ಯುದ್ಧಕ್ಕೆ ಸಿದ್ಧರಾಗಿರ್ತಾರ. ಈ ಚತುಷ್ ಮೈತ್ರಿಕೂಟದೊಳಗ ಯಾರ್ಯಾರು ಬರ್ತಾರಪ್ಪ ಅಂತಂದ್ರ Hyder Ali, ಹೈದರಾಬಾದಿನ ನಿಜಾಮ, ಮರಾಠ ನಾಯಕರಾದ ನಾನಾ ಫಡ್ನವೀಸ್ ಮತ್ತು ಮಧೋಜಿ ಭೋನ್ಸ್ಲೆ ಸಿಂಧ್ಯಾ ಮತ್ತು ಫ್ರೆಂಚರು. ಇದು ಬ್ರಿಟಿಷರ ವಿರುದ್ಧ ರಚನೆಯಾಗಿರ್ತದ. ಈ ಮಿತ್ರಕೂಟದ ಯೋಜನೆಯಂತೆ hyder ali ಆರ್ಕಾಟ್ ಮತ್ತು ಮದ್ರಾಸಗಳ ಮೇಲೆ, ನಿಜಾಮ ಉತ್ತರ ಸರ್ಕಾರಗಳ ಮೇಲೆ, ಮಾಧೋಜಿ ಭೋನ್ಸ್ಲೆ ಬಂಗಾಳದ ಮೇಲೆ, ಸಿಂಧ್ಯಾ ಫಡ್ನವೀಸ್ ಹೋಳ್ಕರರು ಬಾಂಬೆಯ ಮೇಲೆ ದಾಳಿ ಮಾಡುವಂತೆ ತೀರ್ಮಾನ ಮಾಡ್ಕೊಂಡಿರ್ತಾರೆ. ಆದರೆ ತೀರ್ಮಾನದಂತೆ ಇವ್ರ್ಯಾರು ಆಕ್ರಮಣ ಮಾಡಿರಂಗಿಲ್ಲ. ಆದರೆ hyder ali ಮಾತ್ರ ಹದಿನೇಳುನೂರ ಎಂಬತ್ತು ಜುಲೈ ಹದಿನೆಂಟರಂದು ಎಂಬತ್ತು ಸಾವಿರ ಸೈನಿಕರ ಜೊತೆಗೆ ನೂರು ಫಿರಂಗಿಗಳ ಪಡೆಯೊಂದಿಗೆ ಆರ್ಕಾಟ್ ಮೇಲೆ ದಾಳಿ ಮಾಡಿ ಬ್ರಿಟಿಷ್ ಸೇನಾನಿಗಳಾದ ಸರ್ ಹೆಕ್ಟರ್ ಮನ್ರೋ ಮತ್ತು ಕರ್ನಲ್ ಬೇಲಿಯನ್ನು ಪಲ್ಲಿಲೂರು ಕದನದೊಳಗ ಸೋಲಿಸಿ ಆರ್ಕಾಟನ್ನು ವಶಪಡಿಸಿಕೊಳ್ತಾನೆ. ಈ ಯುದ್ಧದಿಂದ ಹೆದರಿದ ಮನ್ರೋ ಮದ್ರಾಸಿಗೆ ಪಲಾಯನ ಮಾಡ್ತಾನ. ಕರ್ನಲ್ ಬೇಲಿ ಹೈದರಾಲಿಗೆ ಶರಣಾಗ್ತಾನ. ಬ್ರಿಟಿಷ್ ಸೈನ್ಯ ತಮ್ಮಲ್ಲಿದ್ದ ಮದ್ದುಗುಂಡುಗಳನ್ನು ಕಾಂಚೀವರಂ ಕೆರೆಗೆ ಎಸೆದು ಪಲಾಯನ ಮಾಡ್ತಾರೆ. British governor general Warren Hasting ಇದರಿಂದ ಹೆದರ್ಲಾರ್ದ ಉತ್ಸಾಹದಿಂದ ಜಾಣ್ಮೆಯಿಂದ ಹೈದರಾಬಾದಿನ ನಿಜಾಮ ಮತ್ತು ಮರಾಠರ ನಾಯಕರನ್ನ ಕೆಲವು ಆಮಿಷಗಳ ಮೂಲಕ ಯುದ್ಧದಿಂದ ಹಿಂದೆ ಸರಿಯುವಂತೆ ಮಾಡಿ ಮೈತ್ರಿಕೂಟವನ್ನು ಒಡಿತಾನ. ಮತ್ತು ಈ ಕಡೆ ಏಕಾಂಗಿಯಾಗಿದ್ದ hyder ali ಮೇಲೆ ದಾಳಿ ಮಾಡಲಿಕ್ಕೆ ಆಂಗ್ಲ ಸೇನಾಪತಿ ಸರ್ ಐರ್ ಕೂಟ್ನನ್ನ ಸೇನಾ ಸಮೇತವಾಗಿ ಕಳಿಸ್ಕೊಡ್ತಾನೆ. ಹದಿನೇಳುನೂರ ಎಂಬತ್ತೊಂದರಲ್ಲಿ ಸರ್ ಐರ್ ಕೂಟ್ ಮತ್ತು ಕರ್ನಲ್ ಪರ್ಸೆ ನೇತೃತ್ವದ ಇಂಗ್ಲಿಷರ ಸೈನ್ಯ ಹೈದರಾಲಿಯನ್ನ ಪೋರ್ಟ್ ನೋವೆ, ಪೊಲ್ಲಿಲೂರು, ಅರ್ಣಿ, ಸೋಲಿನಗರ್ ಕದನಗಳಲ್ಲಿ ಸೋಲಿಸ್ತದೆ. ಅಡ್ಮಿರಲ್ ಸಫ್ರೇನ ನೇತೃತ್ವದಲ್ಲಿ ಫ್ರೆಂಚ್ ಸೈನ್ಯ ಸರಿಯಾದ ವೇಳೆಗೆ ಹೈದರಾಲಿಯ ಸಹಾಯಕ್ಕೆ ಬರಬೇಕಾಗಿರ್ತದೆ. ಆದರೆ ಅವ್ರು ಬರದೇ ಇರೋದ್ರಿಂದ hyder ali ಸೋಲನ್ನು ಅನುಭವಿಸ್ಬೇಕಾಗ್ತದೆ. ಮುಂದೆ ಚಿತ್ತೂರು ಬಳಿಯ ನರಸಿಂಗರಾಯ ಪೇಟೆಯಲ್ಲಿ hyder ali ತಂಗಿದ್ದಾಗ ಬೆನ್ನು ಫಣಿ ರೋಗಕ್ಕೆ ತುತ್ತಾಗಿ ಅವರು ಹದಿನೇಳುನೂರ ಎಂಬತ್ತೆರಡು ಡಿಸೆಂಬರ್ ಏಳರಂದು ಮರಣವನ್ನು ಹೊಂದ್ತಾರೆ. ಅವ್ರ ದೇಹವನ್ನು ಮುಂದೆ ಶ್ರೀರಂಗಪಟ್ಟಣಕ್ಕೆ ತಂದು ಸಮಾಧಿಯನ್ನು ಮಾಡ್ಲಾಕ್. ಮುಂದೆ ಅವನ ಮಗನಾದಂತಹ tipu sultan ಯುದ್ಧವನ್ನು ಮುಂದುವರಿಸ್ತಾನ. ಹದಿನೇಳುನೂರ ಎಂಬತ್ಮೂರರಲ್ಲಿ ವರ್ಸೈಲ್ಸ್ ಒಪ್ಪಂದ ನಡೆದು ಫ್ರೆಂಚರು ಇಂಗ್ಲೀಷರು ರಾಜಿ ಮಾಡ್ಕೊಂಡಿರ್ತಾರೆ. ಇದರಿಂದಾಗಿ ಟಿಪ್ಪುವಿಗೆ ಫ್ರೆಂಚರ ಸಹಾಯ ಸಿಗಂಗಿಲ್ಲ. ಏಕಾಂಗಿಯಾಗಿ ಹೋರಾಟವನ್ನು ಮಾಡಿದಂತಹ tipu sultan ಬ್ರಿಗೇಡಿಯರ್ ಮ್ಯಾಥ್ಯೂಸ್ನನ್ನ ದಿಂಡಿಗಲ್ಲು, ಪಾಲ್ಫಾಟ್ ಮತ್ತು ಕೊಯಮತ್ತೂರು ಕದನಗಳಲ್ಲಿ ಸೋಲಿಸ್ತಾನ. ಇದರಿಂದ ಹೆದರಿದ ಮದ್ರಾಸಿನ ಗವರ್ನರ್ ಮೆಕಾರ್ಟಿನಿ ಟಿಪ್ಪುನೊಂದಿಗೆ ಹದಿನೇಳುನೂರ ಎಂಬತ್ನಾಲ್ಕು ಮಾರ್ಚ್ನಲ್ಲಿ ಮಂಗಳೂರು ಒಪ್ಪಂದವನ್ನು ಮಾಡ್ಕೋತಾನ.
ಈ ಒಪ್ಪಂದದ ಪ್ರಕಾರ ಎರಡೂ ಪಕ್ಷಗಳು ಗೆದ್ದ ಪ್ರದೇಶಗಳನ್ನು ಮತ್ತು ಯುದ್ಧ ಕೈದಿಗಳನ್ನು ಹಿಂದಿರುಗಿಸ್ಲಿಕ್ಕೆ ಒಪ್ಕೋತಾರೆ. ಹೀಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಂಡಿತು. ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಮತ್ತು ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.